ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಆಶಿಸ್ತೀನಿ. ಆ್ಯಂಡ್ ನೀವು ನಾನು ನೋಡ್ತಿರ್ಬೋದು, ನಾನು ಫೈನಲಿ ನನ್ನ Chinese ಡ್ರೆಸ್ನ ತೊಗೊಂಡೆ. ಆ್ಯಂಡ್ ಇವತ್ತು ನಮ್ಮ Graduation ದು ಪ್ರೀ Graduation Ceremony ಅಂತ ಹೇಳ್ಬೋದು. ಸೊ Graduation ಕಿಂತ ಮುಂಚೆ ಒಂದು ಫೋಟೋಶೂಟ್ ನಡೀತಿದೆ. ಸೊ ಅದಕ್ಕೆ ನಾನು ಇಷ್ಟು ಚೆನ್ನಾಗಿ ರೆಡಿ ಆಗಿರೋದು. ಬೇಗ ಬೇಗ ಆಫೀಸ್ಗೆ ಹೋಗ್ಬಿಟ್ಟು ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿಬಿಟ್ಟು ಆಮೇಲೆ ಫೋಟೋಶೂಟ್ಗೆ ಹೋಗಬೇಕು. ಆ್ಯಕ್ಚುಲಿ 5 o'clock photoshoot ಇರೋದು, ಇವಾಗ ಆಲ್ರೆಡಿ 4:34 ಆಗಿದೆ. ಟೀಕಾ ಅವಳ ಮೊಬೈಲ್ನ ಮರ್ತೋದ್ಲು, ಅದನ್ನ ತಗೊಂಬರೋಕ್ಕೆ ಹೋಗಿದ್ದಾಳೆ. ಅವಳಿಗೋಸ್ಕರ ವೇಟ್ ಮಾಡ್ತಾ ಇದ್ದೀನಿ. ಅಲ್ಲಿವರೆಗೂ ನಾನು ನಿಮಗೆ ಸ್ವಲ್ಪ ಇಂಟ್ರಡಕ್ಷನ್ ಕೊಡೋಣ ಅಂತ ರೆಕಾರ್ಡ್ ಮಾಡ್ತಿದ್ದೆ. ಆ್ಯಂಡ್ ನನ್ನ ಮೇಕಪ್ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನಾನಂತೂ ಈ ಫೋಟೋಶೂಟ್ಗೆ ರೆಡಿ ಆಗಿದ್ದೀನಿ. ಇದು ಆ್ಯಕ್ಚುಲಿ ನನ್ನ Graduation ಡ್ರೆಸ್ ಅಲ್ಲ. ಸೊ Ceremony ದಿನ ಬಂದುಬಿಟ್ಟು 20ನೇ ತಾರೀಕು, ಇವತ್ತು 18ನೇ ತಾರೀಕು. ಇವತ್ತು ಪ್ರೀ Ceremony ಇರೋದ್ರಿಂದ ನಾನು ಈ ಡ್ರೆಸ್ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ನಾವು ಕರೆಂಟ್ಲಿ ಆಫೀಸ್ ಕಡೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಆ್ಯಂಡ್ ಇಲ್ಲಿ ನಮ್ಮ ರಿತಿಕಾ. ರಿತಿಕಾ ನಮಸ್ಕಾರ.
ಹಲೋ, ನಮಸ್ಕಾರ.
ಸೊ ಇವಾಗ ರೋಡ್ ಕ್ರಾಸ್ ಮಾಡ್ತಾ ಇದ್ದೀವಿ. ಇವಾಗ ನಾವು ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿ ಆಯಿತು. ಫೋಟೋಶೂಟ್ ಎಲ್ಲಿ ನಡೀತಿದೆ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇದು ಬಾಯ್ಸ್ ಟಾಮ್ ಅಂತ ಹೇಳ್ದೆ ಅಲ್ವಾ? ಸೊ ಬಾಯ್ಸ್ ಟಾಮ್ ಗ್ರೌಂಡ್ ಹತ್ರ ನಮ್ಮದು ಇಂಟರ್ನ್ಯಾಷನಲ್ ಸ್ಟೂಡೆಂಟ್ಸ್ ಅವ್ರದ್ದು ಫೋಟೋಶೂಟ್ ನೋಡ್ತಾ, ಹಾಯ್, ಇಂಟರ್ನ್ಯಾಷನಲ್ ಸ್ಟೂಡೆಂಟ್ ಅವ್ರದ್ದು ಫೋಟೋಶೂಟ್ ನಡೀತಿರೋದು. ಸೊ ಆಲ್ಮೋಸ್ಟ್ ಎಲ್ಲರೂ ರೀಚ್ ಆಗಿದ್ದಾರೆ.
Thank God we are going after that.
After that right? Yeah. ಬೇಗ ಬೇಗ ನಡ್ಕೊಂಡು ಬಂದಿದ್ದಕ್ಕೆ ನನ್ನ ಕೂದಲೆಲ್ಲ ಆಲ್ರೆಡಿ ಕೆಟ್ಟೋಗ್ತಾ ಇದೆ. ಅಲ್ಲಿ ಹೋಗ್ಬಿಟ್ಟು ಇನ್ನೊಂದ್ಸರಿ ಟಚಪ್ ಮಾಡ್ಕೋಬೇಕು. ಇಲ್ಲಿ Chinese ಗ್ರ್ಯಾಜುಯೇಟ್ಸ್ ಇದ್ದಾರೆ. ನಮ್ಮ ಗ್ರ್ಯಾಜುಯೇಟ್ಸ್ ಆ ಕಡೆ ಇದ್ದಾರೆ ಅನ್ಕೊತೀನಿ. ಸೊ ಇಲ್ಲಿ ನೋಡ್ತಿರ್ಬೋದು, ಎಲ್ಲರೂ ಇಲ್ಲಿ ವೇಟ್ ಮಾಡ್ತಿದ್ದಾರೆ Chinese ಅವರು. ಸೊ ನಾವಿವಾಗ ಈ ಗೌನ್ ಹಾಕ್ಕೊಂಡು ಕುತ್ಕೊಂಡಿದ್ದೀವಿ. ಆ್ಯಂಡ್ ನನ್ನ ಪಕ್ಕ ಮೇಲಿಕಾ. ಮೇಲಿಕಾ ನಮಸ್ಕಾರ.
ಹಾಯ್, ನಮಸ್ಕಾರ.
ಆ್ಯಂಡ್ ಅಲ್ಲಿ ರಿತಿಕಾ.
ನಮಸ್ಕಾರ.
ಸೊ ಇವಾಗ ನಾನು ಕುತ್ಕೊಂಡಿರೋ ಕ್ಲಾಸ್ ರೂಮ್ ಬಂದು ನಮ್ಮ ಕ್ಲಾಸಸ್ ನಡೀತಿತ್ತಲ್ಲ, ಆ ಕ್ಲಾಸ್ ರೂಮಲ್ಲಿ ಕುತ್ಕೊಂಡಿದ್ದೀನಿ. ನಿಮಗೆ ತೋರಿಸ್ತೀನಿ. ಸೊ ಇದು ನಮ್ಮ ಕ್ಲಾಸ್ ರೂಮ್. ಇಲ್ಲೇ ನಮಗೆ ಕ್ಲಾಸಸ್ ನಡೀತಾ ಇದ್ದಿತ್ತು. ಆ್ಯಂಡ್ ಎಲ್ಲ ಸಬ್ಜೆಕ್ಟ್ಗೂ ನಾವು ಇಲ್ಲೇ ಬರಬೇಕಾಗಿತ್ತು. ಕೆಲವೊಂದು ಸಬ್ಜೆಕ್ಟ್ಸು ಬೇರೆ ಬಿಲ್ಡಿಂಗಲ್ಲಿತ್ತು. ಬಟ್ ಇದು ನಮ್ಮ ಕ್ಲಾಸ್ ರೂಮ್ ಟೋಟಲಿ ಹಿಂಗಿದೆ. ಸೊ ಹೊರಗಡೆ ಎಲ್ಲರೂ ನಿಂತ್ಕೊಂಡಿದ್ದಾರೆ ಕ್ಯೂ ಅಲ್ಲಿ. ಇವಾಗ ಹೊರಗಡೆ ಬಿಸಿಲಂತ ನಾವಿಲ್ಲಿ ಬಂದಿರೋದು. So probably one last time ಇಲ್ಲಿಗೆ ನಾವು ಬರ್ತಿರೋದು. ಇದಾದಮೇಲೆ ನಾನು ಇಲ್ಲಿ ಪ್ರಾಬಬ್ಲಿ ಯಾವತ್ತೂ ಬರಲ್ಲ. ನೆನ್ಸ್ಕೊಂಡ್ರೆ ದುಃಖ ಆಗ್ತಿದೆ. ಅಲ್ಲಿ ಫೋಟೋಸ್ ತಗೊಂತಿದ್ದಾರೆ. ಅಲ್ಲಿ ಬೇರೆ Chinese ಅವರು ಅಲ್ಲಿ ಕಾಣ್ತಿದಲ್ಲ, ಅಲ್ಲಿ Chinese ಅವರು ಫೋಟೋಸ್ ತಗೊಂತಿದ್ದಾರೆ. ಆ್ಯಂಡ್ ಇಲ್ಲಿ ನಮ್ಮ ಇಂಟರ್ನ್ಯಾಷನಲ್ ಸ್ಟೂಡೆಂಟ್ಸ್ ಇದ್ದಾರೆ. ಈ ಕಡೆ ಫುಲ್ ಇಂಟರ್ನ್ಯಾಷನಲ್ ಸ್ಟೂಡೆಂಟ್ಸ್. ಆ್ಯಂಡ್ ಇಲ್ಲಿ ಮತ್ತೆ Chinese ಅವರು. ಹಲೋ, <laughs> ಇಲ್ಲಿ ಮತ್ತೆ Chinese ಅವರು ಇದ್ದಾರೆ. ಇಲ್ಲಿ ಈ ಕಡೆ Chinese ಅವರು ಇದ್ದಾರೆ. ಆ್ಯಂಡ್ ಅಲ್ಲಿ ಡ್ರೋನ್ ಇದೆ. ಸೊ ಡ್ರೋನ್ ಶೂಟ್ ಕೂಡ ಮಾಡ್ತಾರೆ.
ಸೊ ಇಲ್ಲಿ ಪೇರೆಂಟ್ಸ್ ಕೂಡ ಬಂದಿದ್ದಾರೆ, ಕೆಲವರು ಪೇರೆಂಟ್ಸು. ಸೊ ಇಲ್ಲಿ ನೋಡ್ಬೋದು, ನಮ್ಮ ಇಂಡಿಯನ್ ಪೇರೆಂಟ್ಸ್ ಕೂಡ ಬಂದಿದ್ದಾರೆ. ಸೊ ಎಲ್ಲರೂ ಇವಾಗ ಹೋಗ್ತಿದ್ದಾರೆ, ನಾನು ನಡ್ಕೊಂಡು ಇವಾಗ ಹೋಗ್ತಾ ಇದ್ದೀನಿ. ನಿಮಗೆ ತೋರಿಸ್ತೀನಿ ಎಲ್ಲರೂ ಹೇಗೆ ಕಾಣ್ತಿದ್ದಾರೆ ಅಂತ. ಸೊ ಇವರೆಲ್ಲರೂ ಗ್ರ್ಯಾಜುಯೇಟ್ಸ್. ಈ ಕಡೆ ನಮ್ಮ ಇಂಟರ್ನ್ಯಾಷನಲ್ ಅವರಿದ್ದಾರೆ. ಸೊ ಇದೆಲ್ಲ ಆ ಕಡೆ ಫುಲ್ Chinese ಅವರಿದ್ದಾರೆ. ಆ ಕಡೆ ಜಾಗ ಇಲ್ಲ ಅಂತ ನಮ್ಮನ್ನ ಈ ಕಡೆ ಕರ್ಕೊಂಡು ಹೋಗ್ತಿದ್ದಾರೆ. ಸೊ ನಾವೆಲ್ಲ ಈ ಕಡೆ Chinese ಜೊತೆ ಜೊತೆ ನಡ್ಕೊಂಡು ಹೋಗ್ತಾ ಇದ್ದೀವಿ.
入场，掌声响起，迎接母校，迎接母校，迎接母校，感恩师长。
Photo ತೆಗಿತಾ ಇದ್ದಾರೆ.
好，哎，那个同学举衣服的，注意看见。
ಎಲ್ಲರೂ ಬಾಯ್ ಹೇಳ್ತಿದ್ದಾರೆ.
Without any dramas in their life.
Drone ಬರ್ತಿದೆ.
Bye, drone.
ಡ್ರೋನ್ಗೆ ಬಾಯ್ ಹೇಳ್ತಿದ್ದಾರೆ ಎಲ್ಲರೂ.
一起挥手，
ಈ ಕಡೆ ಎಲ್ಲರೂ Chinese ಅವ್ರು ಬಾಯ್ ಹೇಳ್ತಿದ್ದಾರೆ.
3、2、1。
Photoshoot ಆಯ್ತು, ಎಲ್ಲರೂ ನಡ್ಕೊಂಡು ಹೋಗ್ತಿದ್ದಾರೆ ಒಬ್ಬೊಬ್ರೆ. ಇದು ನಮ್ಮ instructor. Hello. So photoshoot, pre graduation photoshoot ಮುಗಿಸೋಷ್ಟರಲ್ಲಿ ಇಷ್ಟೊತ್ತಾಯಿತು. And ನಾವೆಲ್ಲರೂ ಫೋಟೋಸ್ ತೊಗೊಂಡ್ವಿ ಮತ್ತು ವೀಡಿಯೋಸ್ ತೊಗೊಂಡ್ವಿ. ಇವಾಗ ಒಂದು ಬಾಟ್ಲ್ ಅಂದರೆ ಅರ್ಧ ಲೀಟ್ರ್ ನೀರು ಕುಟ್ಕೊಂಡು ಸ್ವಲ್ಪ ಡ್ರೆಸ್ ತೊಗೊಂಡು ಹೋಗ್ತಾ ಇದ್ದೀವಿ ಅಲ್ಲಿ ಕ್ಯಾಂಟೀನಲ್ಲಿ. ಸೊ ನನ್ನ ಮುಖ ನೋಡಿರ್ಬೋದು ಬೆಳಿಗ್ಗೆ ಹೇಗಿತ್ತು ಆ್ಯಂಡ್ ಇವಾಗ ಹೇಗಿದೆ ಅಂತ, ಅಂದರೆ ಸಾಯಂಕಾಲ ಹೇಗಿತ್ತು ಆ್ಯಂಡ್ ರಾತ್ರಿ ಹೇಗಾಗಿದೆ ಅಂತ. ಗುಡ್ ಮಾರ್ನಿಂಗ್ ಎಲ್ರಿಗೂ. ಇದು 20th June ಬೆಳಿಗ್ಗೆ ಮಾರ್ನಿಂಗ್ 6:59, ಆಲ್ಮೋಸ್ಟ್ 7 o'clock ಆಗ್ತಾ ಬರ್ತಿದೆ. ಇವಾಗ Graduation Ceremony ದಿನ. ನಾನು ರಿತಿಕಾ ಟ್ಯಾಕ್ಸಿಲಿ ಮೇನ್ ಕ್ಯಾಂಪಸ್ಗೆ ಹೋಗ್ತಾ ಇದ್ದೀವಿ. Because ceremony ಇರೋದು ಮೇನ್ ಕ್ಯಾಂಪಸಲ್ಲಿ, ಅದು ನಮ್ಮ ಟೀಚಿಂಗ್ ಕ್ಯಾಂಪಸ್ಸಿಂದ ಸ್ವಲ್ಪ ದೂರ ಇದೆ. ಸೊ ಇವಾಗ Traffic ಏನು ಅಷ್ಟೊಂದಿಲ್ಲ. ಸೊ ಪ್ರಾಬಬ್ಲಿ ಒಂದು 20 ಮಿನಿಟ್ಸ್ ಒಳಗಡೆ ರೀಚ್ ಆಗ್ತೀವಿ ಹೋಪ್ಫುಲಿ. ಯೂನಿವರ್ಸಿಟಿ ಅವರು ಶಟಲ್ ಬಸ್ ಅರೇಂಜ್ ಮಾಡಿದ್ರು, ಬಟ್ 6:30 ಒಳಗಡೆ ಎಲ್ಲಿರ್ಬೇಕಂತ ಹೇಳಿದ್ರು. ಬಟ್ ನಾವು ಸ್ವಲ್ಪ ಲೇಟ್ ಆಯಿತು. ಸೊ ಇವಾಗ ನಾವು ಟ್ಯಾಕ್ಸಿ ತೊಗೊಂಡು ಹೊರಡ್ತಾ ಇದ್ದೀವಿ, ಬೇರೆ ಆಪ್ಷನ್ ಇಲ್ಲ. ಆ್ಯಂಡ್ ನಾನು ಬೇರೆ ಡ್ರೆಸ್ ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಬಟ್ ಇವರು ಡ್ರೆಸ್ ಕೋಡ್ನ ನಿನ್ನೆ ರಾತ್ರಿ ಅಂದರೆ 19th ರಾತ್ರಿ 7 ಗಂಟೆಗೆ ಚೇಂಜ್ ಮಾಡಿದ್ರು. ಸೊ ಫಾರ್ಮಲ್ಸ್ ಹಾಕ್ಕೊಂಡಿದ್ದೀನಿ. ಈ ಔಟ್ಫಿಟ್ಟು ಪರವಾಗಿಲ್ಲ, ಬಟ್ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದಿದ್ದು ಔಟ್ಫಿಟ್ ರೆಡ್ ಕಲರ್ ಡ್ರೆಸ್ ಇತ್ತು. ಸೊ ಅದು ಹಾಕ್ಕೊಳೋಕ್ಕೆ ಆಗಿಲ್ಲ. ಇದು ನಮ್ಮ ಇಂಡಿಯಾದಲ್ಲಿ ಇರೋ ಹಾಗೆ ಇಲ್ಲೂ ಕೂಡ ಉಗಿಯೋದು ಕಾಮನ್. ಸೊ ಬ್ಯಾಕ್ಗ್ರೌಂಡಲ್ಲಿ ಉಗಿಯೋ ಸೌಂಡ್ ಕೇಳಿಸಿದ್ರೆ ಅದು ಈ ಟ್ಯಾಕ್ಸಿ ಡ್ರೈವರ್ ಉಗ್ದಿದ್ದು. ಸೊ ನಮ್ಮ ಇಂಡಿಯಾದಲ್ಲೂ ಹೇಗೆ ಜನರು ಉಗಿತಾರೋ ಅಲ್ಲೇ ಅಲ್ಲೇ ಇಲ್ಲೂ ಕೂಡ ಸೇಮ್ ಉಗಿತಾರೆ ಅಲ್ಲೇ ಇಲ್ಲಿ ರೋಡಲ್ಲೇ. ಸೊ ಎನಿವೇಸ್, ಇವಾಗ ಸನ್ಲೈಟ್ ಬರ್ತಿದೆ ನನ್ನ ಮೇಲೆ. ಆ್ಯಕ್ಚುಲಿ ನಾನು ನಿನ್ನೆ Vlog ಮಾಡೋಕ್ಕೆ ಆಗಿಲ್ಲ, ಅಂದರೆ 19th vlog ಮಾಡೋಕ್ಕೆ ಆಗಿಲ್ಲ, because ನನಗೆ ಸ್ವಲ್ಪ ಕೆಲಸ ಇತ್ತು. ನಾನು ಮತ್ತೆ ಈ ಮೇನ್ ಕ್ಯಾಂಪಸ್, ಅಂದರೆ ನಮ್ಮ ಕ್ಯಾಂಪಸ್ಸಿಂದ ಸ್ವಲ್ಪ ದೂರ ಅಂದೆ ಅಲ್ವಾ, ಈ ಮೇನ್ ಕ್ಯಾಂಪಸ್ಗೆ ಬಂದುಬಿಟ್ಟು ನಾನು ಕೆಲವೊಂದು ಡಾಕ್ಯುಮೆಂಟ್ಸ್ಗೆ ಸ್ಟ್ಯಾಂಪ್ ಹಾಕ್ಸ್ಕೋಬೇಕಾಗಿತ್ತು. ಸೊ ನನಗೆ ರೆಕಾರ್ಡ್ ಮಾಡೋಕ್ಕೆ ಟೈಮ್ ಸಿಕ್ಕಿಲ್ಲ ಆ್ಯಂಡ್ ಸ್ವಲ್ಪ ಬ್ಯುಸಿ ಇದ್ದೆ. ಸೊ ಇವಾಗ ನಾವು ಕ್ಯಾಂಪಸ್ ರೀಚ್ ಆಗಿದ್ದೀವಿ. ಎಲ್ಲರ ಗ್ರ್ಯಾಜುಯೇಟ್ಸ್, ಅವ್ರ ಪೇರೆಂಟ್ಸ್ ಎಲ್ಲರೂ ಹೋಗ್ತಿದ್ದಾರೆ. ನೋಡ್ಬೋದು, ಬರೀ Chinese ಇದ್ದಾರೆ, ಇಂಟರ್ನ್ಯಾಷನಲ್ ಅವರು ಎಲ್ಲೂ ಕಾಣಿಸ್ತಿಲ್ಲ. ನೀವು ನೋಡ್ಬೋದು ಇಲ್ಲಿ ಎಷ್ಟು ಜನ ಇದ್ದಾರೆ ಅಂತ. ಎಷ್ಟು ಜನನೂ ಗ್ರ್ಯಾಜುಯೇಟ್ ಆಗ್ತಿರೋರು, ಬೇರೆ ಬೇರೆ Degree ಅವ್ರು ಇದ್ದಾರೆ, MBBS ಒಂದೇ ಅಲ್ಲ.
挣脱怀抱，我要飞得很高。对你的脸，笑起来可爱可怜可可可惜，可是都怀念。怀念总是突然怀念，不谈条件，当回忆。
各位来宾，大家早上好。西安交通大学党委书记吴建军教授，西安交通大学校长、中国工程院院士张立群教授，国内 C9 名校或赴 QS 排名前10的国家电网等骨干央企、科研单位，或被录用为。
应用物理与计算数学研究所工作，从跨进西安交大。
本科毕业，很荣幸作为教师代表发言。我看到现场有很多。
我是我们法学院的一个哈萨克斯坦的教授，
打动了我。作为第一届强基计划的学生，我深知自己身上
精益求精，全面发展。我决心谨遵师长教诲，铭记交大校训。
谨遵师长教诲，铭记交大校训，
弘扬西迁精神。
感觉很殷切的希望我们。翱翔。
ಇವಾಗ ಇವ್ರನ್ನ ಫಾಲೋ ಮಾಡ್ಕೊಂಡು ಹೋಗ್ತಿದ್ದೀವಿ ಅಷ್ಟೇ. ಇವರು ಒಂದು ನಂಬರ್ ಕೊಟ್ಟರು ಎಲ್ಲರಿಗೂ, ಸೊ ನಂಬರಿಂದ ಫಾಲೋ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಿದ್ದಾರೆ. ಸೊ ಹೋಗ್ತಿದ್ದೀವಿ ಅಷ್ಟೇ. ಫ್ಯಾನ್ ಯೂಸ್ ಮಾಡಿ ನನ್ನ ಲೈಕ್ ಸ್ವೆಟ್ನ ನಾನು ಇದು ಮಾಡ್ಕೊತಾ ಇದ್ದೀನಿ. ತುಂಬ ಸೆಕೆ ಆಗ್ತಿದೆ ಆ್ಯಂಡ್ ತುಂಬ ಬಿಸಿಲಿದೆ. ಇಲ್ಲಿ ಲೈನಲ್ಲಿ ವೇಟ್ ಮಾಡೋಕ್ಕೆ ಹೇಳಿದ್ದಾರೆ ಫೋಟೋಸ್ ತೊಗೊಳಕ್ಕೆ. ಸೊ ಅದಕ್ಕೆ ವೇಟ್ ಮಾಡ್ತಾ ಇದ್ದೀವಿ ಇಲ್ಲಿ.
请颁授嘉宾为2024届本科毕业生中的留学生。
ಸೊ ಈಗ ನಮ್ಮ ಫೋಟೋಶೂಟ್ ನಾವೆಲ್ಲ ಮಾಡಿ ಆಯಿತು. ಆ್ಯಂಡ್ ಅವ್ರವ್ರ ಫೋಟೋಶೂಟ್ ಅವ್ರವ್ರು ಮಾಡ್ಕೊತಾ ಇದ್ದಾರೆ. ಹಿಂದೆ ಎಲ್ಲ ನೀವು ನೋಡ್ತಿರ್ಬೋದು. ಪ್ರಾಬಬ್ಲಿ 1000 ಜನ ಬಂದಿರ್ಬೋದು. Graduation ಆಗೋರೆ, ಗ್ರ್ಯಾಜುಯೇಟ್ ಆಗಿರೋರೆ 1000 ಜನ ಇದ್ದಿರ್ಬೋದು. Because ನಾನು ನಿಮಗೆ ಸ್ಟೇಜ್ ತೋರಿಸ್ತೀನಿ ಒಂದ್ಸರಿ. ಕಾಣ್ತಿದೆ ಅಲ್ವಾ, ಅಲ್ಲಿರೋ ವೈಟ್ ಚೇರ್ಸ್ ಫುಲ್ ಗ್ರ್ಯಾಜುಯೇಟ್ಸ್ ಕೂತಿದ್ರು. ಅಂದರೆ ಯಾರ್ಯಾರು ಗ್ರ್ಯಾಜುಯೇಟ್ ಆಗ್ತಿದ್ರು ಅವರೆಲ್ಲರೂ ಕೂತಿದ್ರು. ಸೊ ಪ್ರಾಬಬ್ಲಿ 1000 ಜನ ಗ್ರ್ಯಾಜುಯೇಟ್ ಆಗ್ತಿರ್ಬೋದು, ಎಲ್ಲ Degree ಸೇರಿಸಿ, ಅಂದರೆ ಎಲ್ಲ ಮೇಜರ್ಸು ಸೇರಿಸಿ. ಸೊ ಫೈನಲಿ ನಮ್ಮ ಫೋಟೋಶೂಟ್ ಎಲ್ಲ ಆಯಿತು. ಟೈಮ್ ಇವಾಗ 12 o'clock ಆಗಿದೆ. ಸೊ ಹಿಂದೆ ನೋಡ್ತಿರ್ಬೋದು ನಾವು "We are graduated, happy graduation" ಅಂತ ಚೈನೀಸಲ್ಲಿ ಬರ್ತಿದ್ದಾರೆ, ಅಂದರೆ BA ಖಾಯ್ಲಾ ಅಂತ. ಸೊ ಯಾರೂ ಇಲ್ಲ, ಆಲ್ಮೋಸ್ಟ್ ಎಲ್ಲರೂ ಹೋಗ್ಬಿಟ್ಟಿದ್ದಾರೆ, ಅಂದರೆ ಮನೆಗೆ ಹೋಗ್ಬಿಟ್ಟಿದ್ದಾರೆ. ಸೊ ಎಲ್ಲ ಎಂಪ್ಟಿ ಚೇರ್ಸ್ ನೋಡ್ಬೋದು. ಸೊ ಇವಾಗ ಪ್ರಾಬಬ್ಲಿ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗಬೇಕು, ಒಂದು ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಬೇಕಾಗಿದೆ, ನಾನ್ ಕ್ರಿಮಿನಲ್ ಸರ್ಟಿಫಿಕೇಟ್ ಅಂತ. ಅದನ್ನು ಮುಗಿಸ್ಕೊಂಡು ನಾವು ರೂಮ್ಗೆ ಹೊರಡ್ತೀವಿ. ಅದು ಹೊರಟ್ರೆ ನಮ್ಮ ಕೆಲಸ ಮುಗೀತು ಅಂತ, Graduation Ceremony ಎಲ್ಲ ಮುಗೀತು ಅಂತ. ಸೊ ನಮ್ಮ ಜೊತೆ ಯಾರಿದ್ದಾರೆ ನೋಡಿ, ಯಶ್.
No, it's 27, 28. Vasu is just. Oh.
ನಮಸ್ಕಾರ ಯಶ್, ಸೇ ನಮಸ್ಕಾರ.
Namaskara. You should say it's a video. Hey guys, we just graduated today. Look at the ground at the back. Empty, but amazing a few hours ago.
Yeah.
Damn. We're officially doctors.
Doctors, congratulation Doctor Yash.
Congratulations, Dr. Spurthy. Nice to meet you.
Thank you. Nice to meet you too. <laughs> Okay, this will definitely go into my video.
Yay. Let's do that.
Yeah. ಎಲ್ರಿಗೂ ಮತ್ತೊಮ್ಮೆ ಸ್ವಾಗತ. ಆ್ಯಕ್ಚುಲಿ Graduation Party ಯಿಂದ ರೂಮಿಗೆ ಬಂದಿದ ತಕ್ಷಣ ನಾನು ರಿತಿಕಾ ಸ್ವಲ್ಪ ತಿಂದ್ಬಿಟ್ಟು ಮಲ್ಕೊಂಡ್ಬಿಟ್ವಿ. ಸೊ ನಾನು ರೆಕಾರ್ಡ್ ಮಾಡೋಕ್ಕೆ ಆಗಿಲ್ಲ. ಬಟ್ ಇವತ್ತು ಇನ್ನೊಂದೇನೆಂದರೆ, ಇವಾಗ ನಾನು ಏನಕ್ಕೆ ಇಷ್ಟು ಚೆನ್ನಾಗಿ ರೆಡಿ ಆಗಿದ್ದೀನಿ ಅಂದರೆ, ನಾನು ರಿತಿಕಾ Graduation ಆಫ್ಟರ್ Party ಗೆ ಹೋಗ್ತಾ ಇದ್ದೀವಿ. ಅದು ನಮ್ಮ ಗ್ರೇಡಲ್ಲಿರೋ ಇಂಡಿಯನ್ಸ್ ಎಲ್ಲರೂ, ಲೈಕ್ ಇವಾಗ ಯಾರ್ಯಾರು ಗ್ರ್ಯಾಜುಯೇಟ್ ಆದರೂ ಎಲ್ಲ ಇಂಡಿಯನ್ಸ್ ಎಲ್ಲರೂ Graduation Party ನ ಆರ್ಗನೈಸ್ ಮಾಡಿದ್ದಾರೆ. ಸೊ ನಾನು ರಿತಿಕಾ ಹೋಗ್ತಾ ಇದ್ದೀನಿ. ನಾನು ಹೋಗ್ತಿರೋದು ಎಲ್ಲಿಗೆ ಅಂದರೆ KTVಗೆ. ಸೊ ನಾನು KTV entrance ಹೇಗಿದೆ ಮತ್ತು KTV ಅಂದರೆ ಏನು ಅಂತೆಲ್ಲ ನಾನು ನಿಮಗೆ ತೋರಿಸ್ತೀನಿ. ಸೊ Party ಯಿಂದ ಬಂದಾದಮೇಲೆ ನಾನು ಇವತ್ತು ಫುಲ್ ಸುಸ್ತಾಗಿರ್ತೀನಿ. ಸೊ ನಾನು Vlog ಕಂಟಿನ್ಯೂ ಮಾಡಲ್ಲ.
ಪ್ರಾಬಬ್ಲಿ ನೆಕ್ಸ್ಟ್ ಡೇ ನಾನು ಕುತ್ಕೊಂಡು ಇಲ್ಲಿ ರೆಕಾರ್ಡ್ ಮಾಡ್ತೀನಿ ನನ್ನ ಅನಿಸಿಕೆ, ಅನುಭವ ಮತ್ತು ಏನೇನು ಅನಿಸ್ತು ಎಲ್ಲ ನಾನು ನಿಮಗೆ ಆಮೇಲೆ ನೆಕ್ಸ್ಟ್ ಡೇ ಕುತ್ಕೊಂಡು ರೆಕಾರ್ಡ್ ಮಾಡಿ ಆ್ಯಡ್ ಮಾಡ್ತೀನಿ ಕ್ಲಿಪ್ಪು. Let's go. Okay, ನಾನು ನಿಮ್ಮನ್ನು ಆಮೇಲೆ ನೋಡ್ತೀನಿ. ಸೊ China ದಲ್ಲಿ KTV ಅನ್ನೋದು ತುಂಬಾ ಪಾಪ್ಯುಲರ್. KTV ಅಂದರೆ ಕ್ಯಾರಿಯೋಕೆ ಟೆಲಿವಿಷನ್ ಅಂತ ಅರ್ಥ. ಸೊ ಬೇಸಿಕ್ಲಿ China ದವ್ರು ಹೆಂಗಂದ್ರೆ ವರ್ಕ್ ಲೈಫ್ ಬ್ಯಾಲೆನ್ಸ್ಗೆ ತುಂಬಾ ಇಂಪಾರ್ಟೆನ್ಸ್ ಕೊಡ್ತಾರೆ. ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾರೋ ಅಷ್ಟೇ ಇಷ್ಟಪಟ್ಟು ಲೈಫ್ನ ಎಂಜಾಯ್ ಕೂಡ ಮಾಡ್ತಾರೆ. ಲೈಫ್ನ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡೋಕ್ಕೆ one of the best places ಅಂದರೆ KTV. According to number of people ಅಂದರೆ ಎಷ್ಟು ಜನ ಇರ್ತಾರೋ ಅಷ್ಟು ಜನಕ್ಕೆ ಒಂದು ರೂಮ್ ಸಿಗುತ್ತೆ. ನಾವು ಪ್ರೈವೇಟ್ ರೂಮ್ ಬುಕ್ ಮಾಡ್ಕೋಬಹುದು. ನಾವಿಲ್ಲಿ 30 ಜನ ಮೇಲಿದ್ವಿ, ಸೊ ನಾವು ದೊಡ್ಡ ರೂಮ್ನೇ ಬುಕ್ ಮಾಡ್ಕೊಂಡ್ವಿ. ಇಲ್ಲಿ ಯಾವುದೇ ಸಂಭ್ರಮ ಆಗಿರಲಿ ಇಲ್ಲಿ ಸೆಲೆಬ್ರೇಟ್ ಮಾಡ್ಬೋದು, ಫ್ರೆಂಡ್ಸ್ ಜೊತೆ ಡ್ಯಾನ್ಸ್ ಮಾಡ್ಬೋದು, ನಮ್ಗೆ ಇಷ್ಟ ಬಂದಿರೋ ಸಾಂಗ್ ಹಾಡ್ಬೋದು. ಮತ್ತು ನಾವು ಬುಕ್ ಮಾಡಿರೋ ರೂಮಲ್ಲಿ ಗೇಮಿಂಗ್ ಸೆಟಪ್ಸ್ ಕೂಡ ಇತ್ತು, ಪೂಲ್ ಇತ್ತು, ಮತ್ತು ಕಾರ್ ರೇಸಿಂಗ್ ಗೇಮ್ ಇತ್ತು, ಮತ್ತು ಮೇಲೆ ಹೋದರೆ Chinese ಅವ್ರದ್ದು ಮಾಜಾಂಗ್ ಅನ್ನೋ ಗೇಮ್ ಇತ್ತು, ಮತ್ತು ಇನ್ನೂ ಅಷ್ಟು ಕಾರ್ ಗೇಮ್ಸ್ ಕೂಡ ಇತ್ತು. ಆ್ಯಕ್ಚುಲಿ ನಾನು KTVಗೆ ಬರ್ತಿರೋದು ಫಸ್ಟ್ ಟೈಮ್, ನಾನು ಇದುವರೆಗೂ ಬಂದಿರಲಿಲ್ಲ. ನನಗೂ ಕೂಡ ಇದು ಹೊಸ ಅನುಭವನೇ. ಮತ್ತು ನನಗೆ ತುಂಬಾ ಇಷ್ಟ ಆಯಿತು KTV experience. ಇಂಡಿಯಾದಲ್ಲೂ KTV ಅನ್ನೋದು ಬಂದರೆ ಫ್ಯಾಮಿಲಿ ಜೊತೆ ಏನಾದರೂ ಸೆಲೆಬ್ರೇಟ್ ಮಾಡಬೇಕು ಅಂದರೆ ಬೆಸ್ಟ್ ಪ್ಲೇಸ್ ಅನಿಸುತ್ತೆ ಹೋಗೋದಕ್ಕೆ. ರೆಸ್ಟೋರೆಂಟ್ಸ್ಗಿನ್ನ ಈ ಥರ KTVಗೆ ಬಂದರೆ ಇನ್ನೂ ಪ್ರೈವೇಟ್ ಆ್ಯಂಡ್ ಇಂಟಿಮೇಟ್ ಸ್ಪೇಸ್ ತುಂಬ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ.
Make some noise for the Desi boy!
All the best for the future. Bye bye. This is the end for the 2018 grade.
Hey, we have two people influencers in our grade, Shivan Studies and Woshi Kona.
Yeah. The Chinese is from Kona. After this hard work, we have been graduated, we have got this degree. You all guys know what hard work we did, okay? So be happy today, we are graduated. We are doctors. Yeah. Cheer up, guys. Come on. 1, 2, 3. 我们毕业了。1, 2, 3.
So finally pre graduation photoshoot, graduation ceremony ಮತ್ತು Graduation Party ಮುಗಿಸ್ಕೊಂಡು ನಿಮ್ಮ ಜೊತೆ ಕುತ್ಕೊಂಡು ಇವಾಗ ಫ್ರೀಯಾಗಿ ಮಾತಾಡ್ತಾ ಇದ್ದೀನಿ. ಆ್ಯಂಡ್ ನಾನು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ನನ್ನ ಅನಿಸಿಕೆ, ನನ್ನ ಅನುಭವ ಎಲ್ಲ ಹಂಚ್ಕೊಂಡು ಈ ವಿಡಿಯೋನ ಮುಗಿಸ್ತೀನಿ. So first of all pre graduation photoshoot ಬಗ್ಗೆ ಹೇಳ್ತೀನಿ. ಇಷ್ಟು ಗ್ರ್ಯಾಂಡಾಗಿ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ. ಅಲ್ಲಿ Chinese ಗ್ರ್ಯಾಜುಯೇಟ್ ಸ್ಟೂಡೆಂಟ್ಸ್ ಇದ್ದರು, ಇಂಟರ್ನ್ಯಾಷನಲ್ ಗ್ರ್ಯಾಜುಯೇಟ್ ಸ್ಟೂಡೆಂಟ್ಸ್ ಇದ್ದರು. ಸೊ ಎಲ್ಲರನ್ನೂ ಒಟ್ಟಿಗೆ ನಿಲ್ಲಿಸ್ಬಿಟ್ಟು, ಎಲ್ಲ ಡಾಕ್ಟರ್ಸ್ನ ಒಟ್ಟಿಗೆ ನಿಲ್ಲಿಸ್ಬಿಟ್ಟು, ಪ್ರೊಫೆಸರ್ಸ್ನ ಕೂರಿಸ್ಬಿಟ್ಟು ಒಂದು ಫೋಟೋಸ್ ಶೂಟ್ ಮಾಡಿದ್ರು. ಆ್ಯಂಡ್ ಡ್ರೋನ್ ಶೂಟ್ ಕೂಡ ಮಾಡಿದ್ರು, ವೀಡಿಯೋಸ್ ಮಾಡಿದ್ರು. ಬಟ್ ನಂಗೆ ಅದು ಯಾವುದೂ ಸಿಕ್ಕಿಲ್ಲ ಇನ್ನು. ಟೀಚರ್ನ ಕೇಳಬೇಕಾಗುತ್ತೆ, ನಮ್ಮ ಇನ್ಸ್ಟ್ರಕ್ಟರ್ನ. ಸೊ ಪ್ರೀ Graduation ಫೋಟೋಶೂಟ್ ಇಷ್ಟೇ. ಸೊ ಇವಾಗ ನಾನು Graduation Ceremony ಬಗ್ಗೆ ಹೇಳ್ತೀನಿ. ಲೈಕ್ Graduation ಸೆರೆಮನಿಗೆ ಅಲ್ಲಿ 1000, ಪ್ರಾಬಬ್ಲಿ 1500, ಗೊತ್ತಿಲ್ಲ, ಹೆಚ್ಚು ಕಮ್ಮಿ 1000 ಜನ ಇದ್ದಿರ್ಬೋದು. ನಾನು ನಿಮಗೆ ವೀಡಿಯೋಲ್ಲೂ ಕೂಡ ತೋರಿಸಿದ್ದೆ. ನನಗೆ ನೋಡಿ ಶಾಕ್ ಆಯಿತು, because ಇಷ್ಟೊಂದು ಗ್ರ್ಯಾಜುಯೇಟ್ಸ್ ಇದ್ರ ಈ ಬ್ಯಾಚಲ್ಲಿ ಅಂತ ನನಗೆ ಲೈಕ್ ಅರ್ಥನೇ ಆಗಿಲ್ಲ, ಎಲ್ಲಿಂದ ಎಲ್ಲಿ ಓದ್ತಿದ್ರು ಇವರೆಲ್ಲ ಅಂತ. ಆಬ್ವಿಯಸ್ಲಿ ನನಗೆ ನಮ್ಮ ಪೇರೆಂಟ್ಸ್ ಬಂದಿದ್ದರೆ ಚೆನ್ನಾಗಿರ್ತಿತ್ತು ಅಂತ ನನಗೆ ಅನಿಸ್ತಾ ಇತ್ತು ಎಲ್ಲೋ ಒಂದು ಕಡೆ. Because ಎಲ್ಲ ಪೇರೆಂಟ್ಸ್ನು ನೋಡ್ಬಿಟ್ಟು ನನಗೂ ಆಸೆ ಆಯಿತು. ನಮ್ಮ ಅಪ್ಪ ಅಮ್ಮ ಅಣ್ಣ ಅತ್ತಿಗೆ ಬಂದಿದ್ದರು, ಅವರು ಕೂಡ ಕಣ್ಣಾರೆ ಅವ್ರ ಮಗಳು ಮತ್ತು ಅವ್ರ ತಂಗಿ Doctor ಆಗೋದನ್ನು ಅವರು ಕಂಡು ಖುಷಿ ಪಡ್ತಿದ್ರು, ಹೆಮ್ಮೆಯಾಗಿ ಹೇಳ್ಕೊತಿದ್ರು ಅಂತ ನನಗೆ ಎಲ್ಲೋ ಒಂದು ಕಡೆ ಅನ್ನಿಸ್ತು ಅವ್ರು ಬರಬೇಕಾಗಿತ್ತು ಅಂತ. ಬಟ್ ನಾನು ವೀಡಿಯೋ ಕಾಲ್ ಮಾಡಿಬಿಟ್ಟು ತೋರಿಸ್ದೆ ಅವ್ರಿಗೆ. ನಮ್ಮ ಅಪ್ಪ ಅಮ್ಮ ಅಷ್ಟು ಬೆಳಿಗ್ಗೆ ಎದ್ದಿದ್ರು, because 7:30ಗೆ Ceremony ಸ್ಟಾರ್ಟ್ ಆಗಿತ್ತು. 7:30 ಅಂದರೆ ಇಂಡಿಯಾಲಿ 5 ಗಂಟೆ. ಸೊ 5 ಗಂಟೆಗೆ ಎದ್ದಿರಲ್ಲ. ಸೊ ನಾನು ಇಂಡಿಯಾದಲ್ಲಿ ಹೆಚ್ಚು ಕಮ್ಮಿ 7 ಗಂಟೆ ಆಗೋ ಟೈಮಲ್ಲಿ ನಾನು ವೀಡಿಯೋ ಕಾಲ್ ಮಾಡಿಬಿಟ್ಟು ನಮ್ಮ ಅಪ್ಪ ಅಮ್ಮಗೆ ತೋರಿಸ್ದೆ, because ಆ ಟೈಮಲ್ಲಿ ಅವರು ಎದ್ದಿರ್ತಾರೆ. ಸೊ ನಾನು ವೀಡಿಯೋ ಕಾಲ್ ಮಾಡಿಬಿಟ್ಟು ನಮ್ಮ ಅಪ್ಪ ಅಮ್ಮಗೆ ಫಸ್ಟ್ ನಾನು ಆ Graduation ಕ್ಯಾಪು ಮತ್ತು ಗೌನ್ ಹಾಕ್ಕೊಂಡಿರೋದನ್ನು ವೀಡಿಯೋ ಕಾಲ್ ಮಾಡಿ ತೋರಿಸ್ದೆ. ನಮ್ಮ ಅಪ್ಪ ಅಮ್ಮ ಫುಲ್ ಖುಷಿಯಾಗಿದ್ರು. ಅದನ್ನು ನೋಡ್ಬಿಟ್ಟು ನನಗೆ ನಿಜವಾಗ್ಲೂ ಖುಷಿ ಆಯಿತು. ನಾನು ಇದನ್ನು ಅವ್ರ ಹತ್ರನೇ ಹಂಚ್ಕೊಂಡಿಲ್ಲ. ಸೊ ಫಸ್ಟ್ ಈ ವಿಡಿಯೋ ಮುಖಾಂತರ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಆಬ್ವಿಯಸ್ಲಿ ನಮ್ಮ ಅಪ್ಪ ಅಮ್ಮ ಕೂಡ ಈ ವಿಡಿಯೋನ ನೋಡ್ತಾರೆ, ನನಗೆ ಏನು ಅನಿಸ್ತಿದೆ ಅಂತ ಅವ್ರಿಗೂ ಗೊತ್ತಾಗುತ್ತೆ. ನಮ್ಮ ಅಪ್ಪ ಅಮ್ಮ ಮುಖದಲ್ಲಿ ಖುಷಿ ನೋಡ್ಬೇಕಂತ 6 ವರ್ಷದಿಂದ ಕಾಯ್ತಾ ಇದ್ದೆ. ಆಬ್ವಿಯಸ್ಲಿ ನಾನು ಇನ್ನೂ ಇಂಡಿಯಾಗೆ ಬಂದು ಎಕ್ಸಾಮ್ ಎಲ್ಲ ಕ್ಲಿಯರ್ ಮಾಡಬೇಕು, ಅದಾದಮೇಲೆ ಇಂಡಿಯಾದಲ್ಲಿ ನಾನು ಡಾಕ್ಟರ್ ಆಗೋದು. ಬಟ್ ಅಟ್ಲೀಸ್ಟ್ China ದಲ್ಲಿ ಗ್ರ್ಯಾಜುಯೇಟ್ ಆಗಿಬಿಟ್ಟು ಒಂದು ಡಾಕ್ಟ್ರ್ ಅಂತ ಆಗಿದ್ದೀನಿ ಅಂತ ನನಗೆ ಖುಷಿ ಆಯಿತು. ಆ್ಯಂಡ್ ಇನ್ನೊಂದೇನೆಂದರೆ, ನಾನು Graduation Degree ತೊಗೊಂಡು ವಾಪಸ್ ಬಂದಮೇಲೆ ಮತ್ತೊಂದು ಸರಿ ವೀಡಿಯೋ ಕಾಲ್ ಮಾಡಿಬಿಟ್ಟು Degree ಹಿಂಗೆ ಹಿಡ್ಕೊಂಡು ವೀಡಿಯೋ ಕಾಲ್ ಮಾಡಿಬಿಟ್ಟು ನಮ್ಮ ಅಪ್ಪ ಅಮ್ಮಗೆ ತೋರಿಸ್ದೆ. ಫಸ್ಟ್ ನಮ್ಮ ಅಪ್ಪ ಕಾಲ್ ಮಾಡಿದ್ದೆ. ಸೊ ಅವ್ರು ಪಿಕ್ ಮಾಡಿದ ತಕ್ಷಣ ನಮ್ಮ ಅಪ್ಪ ಮುಖದಲ್ಲಿ ಒಂದು ನಗು ಇತ್ತು. ನಾನು ಅಪ್ಪ ಲೈಕ್ ಡ್ಯಾಡಿ ನಿಮ್ಮ ಮಗಳು ಇವಾಗ ಡಾಕ್ಟ್ರ್ ಅಂತ ಹೇಳಿದಾಗ ನಮ್ಮಪ್ಪ ಮುಖದಲ್ಲಿ ಫುಲ್ ಖುಷಿ. ಆ್ಯಂಡ್ ಅದನ್ನು ನೋಡಿಬಿಟ್ಟು ನನಗೆ ಲೈಕ್ ಕಣ್ಣಲ್ಲಿ ನೀರಿತ್ತು, because ಆನಂದ ಬಾಷ್ಪ ಅಂತಾರಲ್ಲ ಅದಿತ್ತು. ಇವಾಗೂ ಲೈಕ್ ನನಗೆ ಖುಷಿ ಆಗ್ತದೆ. ಯಾವ ಮಗಳಿಗೆ ಇಲ್ಲ ಯಾವ ಮಗನಿಗೆ ಅವ್ರ ಅಪ್ಪ ಅಮ್ಮ ಮತ್ತು ಅಣ್ಣ ಅಕ್ಕ ಯಾರ್ಯಾರು ಇರ್ತಾರೋ ಅವ್ರಿಗೆ ಸಿಬ್ಲಿಂಗ್ಸ್ ಅಂತ ಜನರಲ್ ಆಗಿ ಹೇಳ್ತೀನಿ. ಸೊ ಫ್ಯಾಮ್ಲಿಗೆ ತನ್ನನ್ನು ತಾನು ಪ್ರೂಫ್ ಮಾಡ್ಕೊಳೋದು, ಅವ್ರಿಗೆ ಫ್ಯಾಮ್ಲಿಗೆ ಲೈಕ್ ಅಪ್ಪ ಅಮ್ಮ ಮತ್ತು ಅಣ್ಣನಿಗೆ ಲೈಕ್ ಒಂದು ಗರ್ವ ಆಗಿ ಹೇಳ್ಕೊಳೋ ಆ ಕೆಲಸ ಮಾಡಿಕೊಂಡ್ರೆ ಲೈಕ್ ಎಷ್ಟು ಖುಷಿ ಆಗುತ್ತೆ. ಲೈಕ್ ಆ ಖುಷಿ ನೋಡೋದಕ್ಕೆ ಯಾರಿಗೆಲ್ಲ ಇಷ್ಟ ಆಗಲ್ಲ ಹೇಳಿ. ಸೊ ನನಗೆ 6 ವರ್ಷದಿಂದ ಕಾದ್ಬಿಟ್ಟು ಇವತ್ತು ನಮ್ಮಪ್ಪ ಅಮ್ಮ ಮತ್ತು ಅಣ್ಣ 3 ಜನದಲ್ಲೂ ಆ ಮುಖದಲ್ಲಿ ಖುಷಿ ನೋಡಿದಾಗ ನನಗೆ ಈ ಜನ್ಮದಲ್ಲಿ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ತು ಒಂದು ಡಾಕ್ಟ್ರ್ ಆಗಿದ್ದಕ್ಕೆ. ನಾನು ಬೇರೆಯವ್ರು ಯಾರಿಗೂ ಪ್ರೂವ್ ಮಾಡಬೇಕಾಗಿಲ್ಲ ನಾನು ಡಾಕ್ಟ್ರ್ ಆಗಿದ್ದೀನಿ ಅಂತ, ಜಸ್ಟ್ ನಮ್ಮ ಅಪ್ಪ ಅಮ್ಮ ಅಣ್ಣಗೆ ಪ್ರೂವ್ ಮಾಡಬೇಕಾಗಿತ್ತು ಆ್ಯಂಡ್ ಪ್ರೂವ್ ಮಾಡಿದ್ದೀನಿ. ಆ್ಯಂಡ್ ಇನ್ನೊಂದೇನೆಂದರೆ, ಇಂಡಿಯಾದಲ್ಲೂ ಬಂದುಬಿಟ್ಟು FMG clear ಮಾಡಿಬಿಟ್ಟು ಇಂಡಿಯಾದಲ್ಲೂ ಡಾಕ್ಟ್ರ್ ಆಗಿಬಿಟ್ಟು ನಮ್ಮ ಅಪ್ಪ ಅಮ್ಮ ಅಣ್ಣನಿಗೆ ಇನ್ನಷ್ಟು ರೀಸನ್ಸ್ ಕೊಡಬೇಕು ನಾನು ಖುಷಿ ಪಡೋದಕ್ಕೆ, ನನ್ನ ಮೇಲೆ ಇನ್ನಷ್ಟು ಗರ್ವ ಪಡೋದಕ್ಕೆ ಇನ್ನಷ್ಟು ರೀಸನ್ಸ್ ಕೊಡಬೇಕು ಅಂತ ನನಗೆ ಇನ್ನೂ ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಇದೊಂದು ಸ್ಟೆಪ್ಪಿಂಗ್ ಸ್ಟೋನ್, MBBS journey ಮುಗಿತಾ ಬಂತು ಅಂತ ನಾನು ಇದು ಅಂದ್ಕೊಳಲ್ಲ. ನನ್ನ next chapter of the life open ಆಗ್ತಿದೆ, ಅದನ್ನು ನಾನು ಫೇಸ್ ಮಾಡೋಕ್ಕೆ ರೆಡಿ ಆಗಿದ್ದೀನಿ and I will do it. ನಾನು ಇಂಡಿಯಾಗೆ ಬಂದು ಒಂದೊಳ್ಳೆ ಡಾಕ್ಟ್ರ್ ಆಗ್ತೀನಿ ಅಂತ ನಾನು ಇವತ್ತು ನನಗೆ ಚಾಲೆಂಜ್ ಮಾಡ್ಕೊತಾ ಇದ್ದೀನಿ, because ನೀವು ನಿಮಗೆ ಚಾಲೆಂಜ್ ಮಾಡಿಕೊಂಡ್ರೆ ಮಾತ್ರ ನೀವು ಬೆಳೆಯೋಕ್ಕೆ ಸಾಧ್ಯ. ಬೇರೆಯವ್ರಿಗೆ ಕಂಪೇರ್ ಮಾಡ್ಕೊಳಕ್ಕೆ ಹೋಗಬೇಡಿ, ಬೇರೆಯವ್ರನ್ನ ನೀವು ತಳ್ಬಿಡಿ ನಿಮ್ಮ ಮೈಂಡಿಂದ. ನಿಮಗೆ ನೀವೇ ಕಾಂಪಿಟೇಷನ್ ಅಂದ್ಕೊಂಡು ನಿಮಗೆ ನೀವೇ ಬೆಸ್ಟ್ ಕೊಡ್ಕೊಂಡು ಹೋದರೆ ಮಾತ್ರ ನೀವು ಫ್ಯೂಚರಲ್ಲಿ ಏನಾದರೂ ಸಾಧಿಸೋಕ್ಕೆ ಸಾಧ್ಯ. ಆ್ಯಂಡ್ Party ಬಗ್ಗೆನೇ ಹೇಳಬೇಕು ಅಂದರೆ, ನಾನು ಆ್ಯಕ್ಚುಲಿ ಆ ಡ್ರೆಸ್ ಹಾಕ್ಕೊಂಡಿದ್ದೆ ಅಲ್ವಾ, ಆ ಡ್ರೆಸ್ ನಾನು Party ಗೆ ತಂದಿದ್ದು ಅಲ್ಲ, ನಾನು Graduation Ceremony ಗೆ ತಂದಿದ್ದು ರೆಡ್ ಡ್ರೆಸ್. ನಾನು Graduation Party ಗೆ ಹಾಕ್ಕೊಂಡೆ, because obviously ಇನ್ನೆಲ್ಲಿ ಹಾಕ್ಕೊಳಕ್ಕೆ ಸಾಧ್ಯ, Graduation Party ಗೆ ಹಾಕ್ಕೋಬೇಕು, ಇನ್ನೆಲ್ಲೂ ಹಾಕ್ಕೊಳಕ್ಕೆ ನನಗೆ ಅದಾಗಿಲ್ಲ. ಸೊ ಏನು ಮಾಡೋಕ್ಕೆ ಆಗಿಲ್ಲ. Party ಯಲ್ಲಿ ನಮ್ಮ 2018 ಗ್ರೇಡ್ ಇಂಡಿಯನ್ಸ್ ಎಲ್ಲರೂ ಸೇರಿದ್ರು. ಎಲ್ಲರೂ ಅಂದರೆ ಲೈಕ್ ಒಂದು 5-6 ಜನ ಬಂದಿರಲಿಲ್ಲ ಅಷ್ಟೇ, ಅದು ಬಿಟ್ಟರೆ ಎಲ್ಲರೂ ಇಂಡಿಯನ್ಸ್ ಎಲ್ಲರೂ ಸೇರಿದ್ರು. ಆ್ಯಂಡ್ ಇನ್ನೊಂದು ಏನಾಯಿತು ಅಂದರೆ, ನೀವು ಕೇಕ್ ಕಟ್ ಮಾಡಿರೋ ವೀಡಿಯೋ ಕ್ಲಿಪ್ನ ಹಾಕಿದ್ದೀನಿ. ಸೊ ಅದನ್ನು ನಾನು ನಿಜ ಹೇಳ್ಬೇಕಂದ್ರೆ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಲೈಕ್ ನನ್ನನ್ನು ಕೂಡ ಕರೆದ್ಬಿಟ್ಟು ಕೇಕ್ ಕಟ್ ಮಾಡಿಸ್ತಾರೆ ಅಂತ. ನನಗೆ ನಿಜವಾಗ್ಲೂ ಖುಷಿ ಆಯಿತು, because ನಾನು ಮಾಡ್ತಿರೋದು ಅವರು ಕೂಡ ಲೈಕ್ ನಮ್ಮ ಕಾಲೇಜವರು ಕೂಡ ನೋಟಿಸ್ ಮಾಡಿ ಅಪ್ರಿಷಿಯೇಟ್ ಮಾಡಿದ್ರು ಅಂತ ನನಗೆ ಖುಷಿ ಆಯಿತು. ನಾನು ಕೇಳಿರೋ ಹಾಗೆ, ನನಗೆ ರೂಮರ್ಸ್ ಬಂದಿರೋ ಹಾಗೆ, ಲೈಕ್ ಎಲ್ಲರೂ ನನ್ನ ವೀಡಿಯೋಸ್ ನೋಡಿಬಿಟ್ಟು ನಗ್ತಿದ್ದಾರೆ ಅಂತ ನನಗೆ ರೂಮರ್ಸ್ ಬಂದಿತ್ತು. ಅದನ್ನು ಕೇಳಿಬಿಟ್ಟು ನನಗೆ ಒಂದು ಕಡೆ ಬೇಜಾರಾಗಿತ್ತು ಒಂದ್ಸರಿ. ಸೊ ಇವತ್ತು ನನಗೆ ಕೇಕ್ ಕಟ್ ಮಾಡಿಸಿದ್ರು ಅಂತ ನನಗೆ ಒಂದು ಅಪ್ರಿಷಿಯೇಷನ್ ಸಿಕ್ತು ಅಂತ ನನಗೆ ಖುಷಿ ಆಯಿತು. ಆ್ಯಂಡ್ ಲೈಕ್ ಅಲ್ಲೂ ಕೂಡ ಅಷ್ಟೇ, ಲೈಕ್ ಎಲ್ಲರೂ ನನ್ನ ನಿನ್ನ ಚಾನಲ್ ಚೆನ್ನಾಗಿ ನಡೀತಿದೆ, ಇನ್ಸ್ಟಾಗ್ರಾಮ್ ಚೆನ್ನಾಗಿ ಮಾಡ್ತಿದ್ಯಾ, ಇನ್ಸ್ಟಾಗ್ರಾಮ್ ರೀಲ್ಸ್ ಚೆನ್ನಾಗಿದೆ, ವೀಡಿಯೋಸ್ ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ಯಾ, ಇದೊಂದು ನನಗೆ ಹೈಲೈಟಿಂಗ್ ಅಂತ ಅನಿಸ್ತು. ಆ್ಯಂಡ್ ಯಾ, ಇದು Graduation Party ಬಗ್ಗೆ. ನಾನು ಮನೆಗೆ ಬರೋ ಅಷ್ಟರಲ್ಲಿ ಮಧ್ಯರಾತ್ರಿ 3 ಗಂಟೆ ಆಗಿತ್ತು, because last party ಅಂತ ಎಲ್ಲರೂ ಇರಿ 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 ಅಂತ ಎಲ್ಲರೂ ಲೈಕ್ ಫೋರ್ಸ್ ಮಾಡ್ಕೊಂಡು ಎಲ್ಲರೂ ಇದ್ದುಬಿಟ್ಟು ಬೆಳಿಗ್ಗೆ 3 ಗಂಟೆ ಆಯಿತು ಮನೆಗೆ ಬರೋ ಅಷ್ಟರಲ್ಲಿ. ಸೊ ತುಂಬಾ ಚೆನ್ನಾಗಿತ್ತು ಆ Party ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸೊ ಅದೊಂದು last party of our grade ಅಂತ ಹೇಳೋಕೆ ಇಷ್ಟಪಡ್ತೀನಿ. ನನ್ನ ಅನಿಸಿಕೆ ಅಭಿಪ್ರಾಯಗಳನ್ನೆಲ್ಲ ನಾನು ಹಂಚ್ಕೊಂಡೆ ನಿಮ್ಮ ಹತ್ರ. ಸೊ ಇವಾಗ ನನಗೆ ಖುಷಿ ಆಗ್ತಿದೆ. ಆ್ಯಂಡ್ ಅಫಿಷಿಯಲಿ Doctor Spurthy ಅದನ್ನು ಜೋರಾಗಿ ಹೇಳ್ಕೊಳೋದಕ್ಕೆ ನನಗೆ ಮನಸ್ಸಲ್ಲಿ ತುಂಬ ಖುಷಿ ಆಗ್ತಿದೆ. ಸೊ ಈ ವಿಡಿಯೋ ಇಲ್ಲಿಗೆ ಮುಗಿತಾ ಇದೆ. ಆ್ಯಂಡ್ ಕಮೆಂಟ್ ಸೆಕ್ಷನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ತೀನಿ, because ಈ ವಿಡಿಯೋ ಸ್ವಲ್ಪ ಲಾಂಗ್ ಆಯಿತು ಅನಿಸ್ತು. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಇದೇ ಥರ ಕಂಟೆಂಟ್ ಇನ್ನೂ ನೋಡ್ಬೇಕು ಅಂದ್ಕೊಂಡ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಆ್ಯಂಡ್ ನಿಮ್ಗೆ ಏನೇ ಅನಿಸಿಕೆ ಇದ್ದರೂ, ನಿಮ್ಗೆ ಏನೇ ಅಭಿಪ್ರಾಯ ಇದ್ದರೂ ದಯವಿಟ್ಟು ಈ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಎಲ್ಲ ಕಮೆಂಟ್ಸ್ಗೂ ರಿಪ್ಲೈ ಮಾಡ್ತೀನಿ. ಸ್ವಲ್ಪ ಲೇಟ್ ಆಗುತ್ತೆ, ಬಟ್ ಎಲ್ಲ ಕಮೆಂಟ್ಸ್ಗೂ ರಿಪ್ಲೈ ಮಾಡ್ತೀನಿ. ನಾನು ನಿಮ್ಮನ್ನು ಇನ್ನೊಂದು ವೀಡಿಯೋಲಿ ನೋಡ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಸಜಿಯಾನ್.